ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ಹುಟ್ಟುಹಬ್ಬ ಹಿನ್ನೆಲೆ ಬಿಜೆಪಿ ಮುಖಂಡ ಬೇಕ್ರಿ ಅರವಿಂದ್ ನೇತೃತ್ವದಲ್ಲಿ ವೃದ್ಧರ ಜೊತೆ ಕೇಕ್ ಕತ್ತರಿಸಿ ಮಂಡ್ಯದ ಸೇವಾ ಕಿರಣ ವೃದ್ಧಾಶ್ರಮದಲ್ಲಿ ಅನ್ನಸಂತರ್ಪಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದರು. ಸ್ವತಃ ವೃದ್ಧರಿಗೆ ಊಟ ಬಡಿಸಿ ಬಳಿಕ ಮಾತನಾಡಿದ ಎಚ್ಆರ್ ಅರವಿಂದ್, ಬಿ.ವೈ. ವಿಜಯೇಂದ್ರ ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ರಾಜ್ಯದಲ್ಲಿ ಉತ್ತಮ ನಾಯಕರಾಗಿ ಕೆಲಸ ಮಾಡ್ತಿದ್ದಾರೆ. ಉತ್ತರ ಕರ್ನಾಟಕದ ಭಾಗದ ರೈತರ ಜೊತೆ ಇದ್ದು ಕಬ್ಬಿಗೆ ಬೆಲೆ ಕೊಡಿಸಿದ್ದಾರೆ. ರೈತರ ಜೊತೆ ಇದ್ದೇ ಅವರ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ದೇವರು ರಾಜಕೀಯ ಯಶಸ್ಸು ಕೊಡಲಿ ಎಂದು ಪ್ರಾರ್ಥನೆ ಮಾಡಿದರು.
ಇವತ್ತು ನಮ್ಮ ಬಿಜೆಪಿ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ವೃದ್ಧಾಶ್ರಮದಲ್ಲಿ ಕಳೆದ ಒಂದು 5-6 ವರ್ಷದಿಂದ ನಿರಂತರವಾಗಿ ಮಾಡ್ತಾ ಬರ್ತಾ ಇದೀವಿ. ಸಾಮಾನ್ಯ ಎಲ್ಲ ಹಿರಿಯ ರಾಜಕಾರಣಿಗಳು ಹುಟ್ಟುಹಬ್ಬವನ್ನು ನಾವು ವೃದ್ಧಾಶ್ರಮದಲ್ಲೇ ಮಾಡ್ತಾ ಬರ್ತಾ ಇದ್ದೀವಿ. ಅವ್ರಿಗೆ ಅನ್ನ ಊಟದ ವ್ಯವಸ್ಥೆ, ಮಧ್ಯಾಹ್ನದ ಭೋಜನದ ವ್ಯವಸ್ಥೆ ಮಾಡೋದ್ರ ಮೂಲಕ ಕಳೆದ 6-7 ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೀವಿ. ಆ ಪ್ರಯುಕ್ತ ನಮ್ಮ ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರ ಹುಟ್ಟುಹಬ್ಬವನ್ನು ಕೂಡ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಗೆ ಖುಷಿಯಾಗಿದ್ದು, ಸಂತೋಷ ಆಗಿದ್ದು ವಿಚಾರ ಏನಂದ್ರೆ, ಯಡಿಯೂರಪ್ಪನವರು ವಿಶೇಷವಾಗಿ ರೈತರ ಬಜೆಟ್ ಅನ್ನ ಮಂಡಿಸಿದ್ರು. ರೈತರಿಗೋಸ್ಕರನೇ ಒಂದು ಬಜೆಟ್ ಅನ್ನ ಮಂಡಿಸಿದಂತ ಒಬ್ಬ ಸಿಎಂ ಅಥವಾ ಮುಖ್ಯಮಂತ್ರಿ ಅಂತ ಖ್ಯಾತಿ ಇದ್ರೆ ಅದು ಯಡಿಯೂರಪ್ಪನವ್ರಿಗೆ. ಅದನ್ನ ಅವ್ರ ಮಗ ಅವರು ಕೂಡ ಅವ್ರ ಹುಟ್ಟುಹಬ್ಬದ ಹಿಂದಿನ ದಿನ ಎಷ್ಟು ಖುಷಿ ಆಯಿತು ಅಂತಂದ್ರೆ, ರೈತರ ಒಟ್ಟಿಗೆ ಅವ್ರ ಸಂಕಷ್ಟಕ್ಕೆ ಅವ್ರಿಗೆ ಧ್ವನಿಗೆ ಧ್ವನಿಯಾಗುವಂತ ಕೆಲಸ ಮಾಡಿದ್ರು. ಇವತ್ತೇನು 3300 ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡಿದೆ ಕಬ್ಬಿಗೆ, ಅದಕ್ಕೆ ವಿಜಯೇಂದ್ರ ಅವ್ರದ್ದು ಒಂದು ದೊಡ್ಡ ಪಾತ್ರ ಇದೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂಥ ರೈತ ಪರ ಚಿಂತನೆ ಇರುವಂತಹ ನಾಯಕರುಗಳು ಇನ್ನೂ ಎತ್ತರ ಎತ್ತರ ಸ್ಥಾನಕ್ಕೆ ಹೋಗ್ಬೇಕು. ಹಾಗಾಗಿ ಭಗವಂತನಲ್ಲಿ ಪ್ರಾರ್ಥಿಸ್ತೇವೆ. ವಿಜಯೇಂದ್ರ ಅವರು ವಿಶೇಷವಾಗಿ ಏನಂದ್ರೆ ಮಂಡ್ಯ ಜಿಲ್ಲೆಯ ಸುಪುತ್ರ, ಅವರು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ರಾಜಕಾರಣದಲ್ಲಿ, ಇನ್ನಷ್ಟು ಜಿಲ್ಲೆಯ ಪರವಾಗಿ, ನಮ್ಮ ಜಿಲ್ಲೆಯ ಪರವಾಗಿಯೂ ಕೂಡ ವಿಶೇಷವಾಗಿ ಕಾಳಜಿ ವಹಿಸಿ ಶಿವಮೊಗ್ಗದಲ್ಲಿ ಏನ್ ಕೆಲಸಗಳಾಗಿದೆ ಅದೇ ನಿಟ್ಟಿನಲ್ಲಿ ನಮ್ಮ ಮಂಡ್ಯ ಜಿಲ್ಲೆಗೆ ವಿಶೇಷವಾದ ಸ್ಥಾನಮಾನ ಸಿಗಲಿ, ಮಂಡ್ಯ ಜಿಲ್ಲೆಯ ಬಗ್ಗೆ ವಿಶೇಷವಾದ ಪ್ರೀತಿಯನ್ನು ಮುಂದಿನ ದಿನಗಳಲ್ಲಿ ವಿಜಯೇಂದ್ರ ತೋರಿಸ್ತಾರೆ ಅಂತ ಅಚಲ ನಂಬಿಕೆಯಿಂದ ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಇನ್ನೂ ಹಲವಾರು ರಾಜಕಾರಣಿಗಳದ್ದು ನಾವು ಇದೇ ತರ ಹುಟ್ಟುಹಬ್ಬ ಮಾಡ್ತಾ ಇರ್ತೀವಿ. ಅದಕ್ಕೆ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳ ಸಹಕಾರ ಇರುತ್ತೆ.
ಇದೇ ವೇಳೆ ಬಿಜೆಪಿ ನಗರ ಘಟಕದ ಉಪಾಧ್ಯಕ್ಷ ಕೇಶವ, ಪ್ರಧಾನ ಕಾರ್ಯದರ್ಶಿ ವಿವೇಕ್, ಪ್ರಸನ್ನ, ನಂದೀಶ್ ಸೇರಿ ಹಲವರು ಭಾಗಿಯಾಗಿದ್ದರು.